ನಮ್ಮ ನಾನು ಅಂತ ಹೇಳಿ ತಲೆ ಒಳಗೆ ಸಂಪೂರ್ಣವಾಗಿ ತುಂಬಿಕೊಂಡು ಅಹಂಕಾರ, ನಾನು ಗೆದ್ದೆ, ಗ್ಯಾರಂಟಿ ನನಗೆ ಗೆಲ್ಲಿಸ್ತು, ಕಾರ್ಯಕರ್ತರು ಮುಖಂಡರು ಯಾಕೂ ಬೇಡ ಅಂತ ಹೇಳಿ ತೀರ್ಮಾನ ತಗೊಂಡಿರ್ತಕ್ಕಂಥ ಶಾಸಕರಂತೂ ನಿಮ್ಗೆ ಗೊತ್ತೇ ಇದೆ. ಒಂದಿನನೂ ಪಾಪ ಮಾಧ್ಯಮದ ಮುಂದೆ ಗೆದ್ದ ತಕ್ಷಣ ತಾವೆಲ್ಲ ಕೇಳಿದಾಗ ಅವ್ರು ಹೇಳಿದ್ದು, ಗೋಪಾಲಕೃಷ್ಣ ಬೇಳೂರು ಗೆದ್ದೆ, ನಾನು ಗೆದ್ದೆ, ಯಾವತ್ತು ಕಾರ್ಯಕರ್ತರಿಂದ ಗೆದ್ದೆ ಅನ್ನೋ ಭಾವನೆ ಒಂದಿನ ಅವ್ರು ಹೇಳಲಿಲ್ಲ, ಮುಖಂಡರಿಂದ ಗೆದ್ದೆ ಅನ್ನೋದನ್ನ ಹೇಳಲಿಲ್ಲ. ಕಾಗೋಡು ತಿಮ್ಮಪ್ಪನವರ ಬೆಂಬಲ ಇತ್ತು, ಅಲ್ಲಿಯ ಕಾಂಗ್ರೆಸ್ಸಿಗರ ಬೆಂಬಲ ಇತ್ತು, ಕಾರ್ಯಕರ್ತರ ಬೆಂಬಲ ಇತ್ತು, ಗೆದ್ದೆ ಅನ್ನೋದನ್ನ ಹೇಳಲಿಲ್ಲ. ನಾನು ಗೆದ್ದೆ, ನಾನು ಗೆದ್ದೆ, ಗೋಪಾಲಕೃಷ್ಣ ಬೇಳೂರು ಗೆದ್ದ ಅನ್ನೋದನ್ನ ಇಲ್ಲಿವರೆಗೂ ಹೇಳ್ಕೊಂಡು ಬರ್ತಾ ಇದ್ರು. ಡಿ ಕೆ ಶಿವಕುಮಾರ್ ಹತ್ರ ಮಧು ಬಂಗಾರಪ್ಪನವರಿಗೆ ನಾನು ಒಂದು ಲಕ್ಷ ಓಟನ್ನ ಸಾಗರ ಕ್ಷೇತ್ರದಲ್ಲಿ ಕೊಡಿಸ್ತೀನಿ, ನಾನು ಎಂಬತ್ತೊಂಬತ್ತು ಸಾವಿರ ಓಟ್ ತಗೊಂಡಿದ್ದೀನಿ, ಒಂದು ಲಕ್ಷ ಓಟ್ ಗ್ಯಾರಂಟಿ ಬೇರೆ ಕೊಟ್ಟಿದ್ದೀವಿ, ಒಂದು ಲಕ್ಷ ಓಟನ್ನು ಕೊಡಿಸ್ತೀವಿ, ನೀವು ಯಾರನ್ನೂ ಮಾತಾಡ್ಸಕ್ ಹೋಗ್ಬಾರ್ದು, ನಾನು ಕೊಡಿಸ್ತೀನಿ. ಯಾರು ಹೋದ್ರು ಒಂದು ಓಟ್ ಹೋಯ್ತು ಅಷ್ಟೇ, ಯಾರು ಹೋದ್ರು ಒಂದೇ ಓಟ್ ಹೋಗಿದ್ದು ಅನ್ನೋದನ್ನ ಹೇಳಿದ್ರು. ಪಾಪ ಒಂದೇ ಓಟ್ ಹೋಗುತ್ತೆ ಅಂತ ಹೇಳಿದ್ರು. ಇವತ್ತು ಹದಿನೇಳು ಸಾವಿರ ಲೀಡ್ ಬಂದಂತ ಕ್ಷೇತ್ರದಲ್ಲಿ, ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತಾರೂವರೆ ಸಾವಿರ, ಇಪ್ಪತ್ತೇಳು ಸಾವಿರ ಸಾವಿರದಷ್ಟು ಬಿಜೆಪಿಗೆ ರಾಘಣ್ಣಗೆ ಲೀಡ್ ಬಂದಿದೆ ಅಂದ್ರೆ ಹತ್ತು ತಿಂಗಳು ಬೇರೆ ಏನು ಮಾಡಲಿಲ್ಲ, ಬರೇ ಭ್ರಷ್ಟಾಚಾರದಲ್ಲೇ ಮುಳುಗಿ ಹೋದ್ರು. ಯಾವ ಅಭಿವೃದ್ಧಿ ಒಂದೇ ಒಂದು ರೂಪಾಯಿ ಹಣ ತರಲಿಲ್ಲ. ಹಾಲಪ್ಪನವ್ರು ತಂದಿರತಕ್ಕಂಥ ಆ ಅಭಿವೃದ್ಧಿಗೆ ತಂದಂಥ ಹಣನೇ ಗುದ್ಲಿ ಪೂಜೆ ಮಾಡ್ಕೊಂಡು ಹೊರಟರು. ಗುದ್ಲಿ ಪೂಜೆ, ಅದನ್ನೇ ಗುದ್ಲಿ ಪೂಜೆ. ಹಿಂದಿನ ಮುಖ್ಯಮಂತ್ರಿ ಕೊಟ್ಟಿರೋದನ್ನೇ ನಗರ ಸ್ಥಾನ ನಮ್ಮ ಪಟ್ಟಣದಲ್ಲಿ ಗುದ್ಲಿ ಪೂಜೆ ಮಾಡ್ಕೊಂಡು ಹೋದ್ರು. ಹಿಂದಿನ ಗುದ್ಲಿ ಪೂಜೆ ಆಗಿ ಹೋಗಿತ್ತು ಅದಕ್ಕೆಲ್ಲ, ಅಲ್ಲ ಗಣೇಶ, ಹಿಂದಿನ ಗುದ್ಲಿ ಪೂಜೆ ಆಗಿತ್ತು, ಅದನ್ನೇ ಗುದ್ಲಿ ಪೂಜೆ ಮಾಡ್ಕೊಂಡು ಹೊರಟರು. ನಮ್ಮ ಜೆ ಜೆ ಮೂಲಕ ಹಳ್ಳಿ ಒಳಗೆಲ್ಲ ಗುದ್ಲಿ ಪೂಜೆ ಆಗಿ ಹೋಗಿದ್ದು, ಅದಕ್ಕೆ ಬಂದು ಗುದ್ಲಿ ಪೂಜೆ ಮಾಡ್ಕೊಂಡು ಹೊರಟರು. ಅಷ್ಟು ಬಿಟ್ಟರೆ ಒಂದೇ ಒಂದು ರೂಪಾಯಿ ಹಣನ ಶಾಸಕರ ಆಗಿ ಒಂದು ರೂಪಾಯಿ ಹಣ ತರಲಿಲ್ಲ. ಮಾಡಿದ್ದೇನು ಅಂದ್ರೆ ಶಾಸಕರು ತಂದಂತ ಹಣನ ಎಲ್ಲ ಕಾಮಗಾರಿನೂ ಸ್ಟಾಪ್ ಮಾಡಿಸಿದ್ರು, ಕಾಮಗಾರಿಗಳನ್ನ ಚೇಂಜ್ ಮಾಡಿದ್ರು. ಚೇಂಜ್ ಮಾಡಿದ್ದೇ ದೊಡ್ಡ ಸಾಧನೆ ಇವರು. ಆಕ್ಷನ್ ಪ್ಲಾನ್ ಬದಲಾವಣೆ ಮಾಡಿದ್ದೇ ದೊಡ್ಡ ಸಾಧನೆ ಇವ್ರದ್ದು. ಅದಕ್ಕೆ ಜನ ಇವತ್ತು ತಕ್ಕ ಪಾಠವನ್ನ ಈ ಚುನಾವಣೆಯಲ್ಲಿ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ನೈತಿಕತೆ ಇದ್ರೆ ನಾನ್ ಗೆದ್ದೆ ನಾನ್ ಗೆದ್ದೆ ಅನ್ನೋದು ಏನಿತ್ತಲ್ಲ, ಅದೇನಾದ್ರು ಇದ್ರೆ ರಾಜೀನಾಮೆ ಕೊಟ್ಟು ಬೇಕಿದ್ರೆ ಚುನಾವಣೆ ಎದುರಿಸಿ ನೋಡ್ಲಿ, ಐವತ್ತು ಸಾವಿರದ ಓಟ್ ಮೇಲೆ ಅವ್ರು ತಗೊಂಡ್ಬಿಡ್ಲಿ. ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯ ಎದುರುಗಡೆ ಐವತ್ತು ಸಾವಿರ ಓಟನ್ನ ಮೇಲ್ ತಗೊಂಡ್ಬಿಡ್ಲಿ. ಉತ್ತರವನ್ನ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಈ ಚುನಾವಣೆಯಲ್ಲಿ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಖಂಡಿತವಾಗಿಯೂ ನಮ್ಮ ಶಾಸಕರೇನೋ ಪಾಪ ಅವರು ಏನೋ ಭಾಳ ಖುಷಿಯಾಗಿರ್ಬೋದು, ಏನೇ ಏನಂದರೆ ಅವ್ರು ಸೋತ್ರ ನಾ ಮಂತ್ರಿ ಆಗ್ತೀನಿ ಅಂತ. ಆದರೆ ಇವ್ರ ಕ್ಷೇತ್ರದಲ್ಲಿ ಇಪ್ಪತ್ತಾರು ಸಾವಿರ ಇದೆ. ಅವ್ರ ನೈತಿಕ ಹೊಣೆ ಹೊತ್ತು ಆ ನಿಗಮ ಯಾವುದೋ ಒಂದಿದೆ, ಅರಣ್ಯ ನಿಗಮನೇ ಏನು, ಅದಕ್ಕೆ ರಾಜೀನಾಮೆ ಕೊಡಬೇಕು, ನಿಗಮಕ್ಕೆ ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ಶಾಸಕತ್ವಕ್ಕೆ ರಾಜೀನಾಮೆ ಕೊಡಬೇಕು.